ಅಭಿ, ಆ ಸೆಂಟ್ರಲ್ ಬ್ಯಾಂಕ್ ತಗ ಬೈಕ್ ತೊಗೊಂಬಲ್ಲ ನೀವು.
ಆತ್ಮೀಯರೇ ನಮಸ್ಕಾರ. ಇತ್ತೀಚಿನ ದಿನಮಾನದಲ್ಲಿ ಜಮಖಂಡಿ ಮಹಾನಗರದಲ್ಲಿ ಆ, ಏನು ನಾವು ಆಡು ಭಾಷೆಯಲ್ಲಿ ಸಾರ್ವಜನಿಕರು ಬಿಡಾಡಿ ದನಗಳಂತೇಳಿ ಕರೀತಾರೆ, ಆ ಆಕಳುಗಳ ಸಂಖ್ಯೆ, ಎತ್ತುಗಳ ಸಂಖ್ಯೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಜಮಖಂಡಿಯಲ್ಲಿ ಆಗಿರುವುದರಿಂದ ಇತ್ತೀಚಿನ ದಿನಮಾನದಲ್ಲಿ ಅವುಗಳಿಂದಾಗಿ ಅನೇಕ ದುರ್ಘಟನೆಗಳಾಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಯಾಕೆ ದುರ್ಘಟನೆಗಳಾಕಪ್ಪ ಅಂತಂದ್ರೆ, ಅದು ಸರಿಯಾದ ವ್ಯವಸ್ಥೆ, ಹುಲ್ಲು ಅಥವಾ ನೀರಿನ ವ್ಯವಸ್ಥೆ ಇತ್ತಪ್ಪ ಅಂತಂದ್ರೆ ಒಂದ್ ಕಡೆ ವಾಸಿಸ್ತಾವ. ಆದ್ರೆ ಆಹಾರವನ್ನು ಹುಡ್ಕೊಂಡು ಬಂದಿರತಕ್ಕಂಥ ದನಕರುಗಳು ಸಿಟಿಯ ಮಧ್ಯೆ ಬಂದಾಗ ಸಹಜವಾಗಿ ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು ಮತ್ತು ಜನದಟ್ಟಣೆಗೆ ತೊಂದರೆ ಆಗ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ದಯವಿಟ್ಟು ಈಗಾಗಲೇ ಅನೇಕ ಕಣ್ಣು ಮುಂದೆ ಉದಾಹರಣೆಗಳಿದ್ದಾವೆ. ಉದಾಹರಣೆಗೆ ಒಬ್ಬ ಪೊಲೀಸ್ ಅಧಿಕಾರಿ ಒಂದು ಆಕಳುಗಳ ಕಾಲಿಗೆ ಹಾದು ಒಂದು ಆರೇಳು ತಿಂಗಳ ಕಾಲ ತನ್ನ ಜೀವನವನ್ನ, ಒಂದು ರಜೆಯ ಜೀವನವನ್ನು ಸಾಗಿಸಿ ಆರೋಗ್ಯವನ್ನು ಸುಧಾರಿಸಿಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದನ್ನು ಸಹ ನಾವು ನೋಡಿದ್ದೇವೆ. ದಯವಿಟ್ಟು ಆ ಗೋವುಗಳನ್ನ ರಕ್ಷಣೆ ಮಾಡಬೇಕು ಮತ್ತು ಪಾಲನೆ ಪೋಷಣೆ ಮಾಡಬೇಕಪ್ಪ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕೂಡಲೇ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅದು ಗೋಶಾಲೆಯನ್ನು ಮಾಡಿ ಅದಕ್ಕೆ ರವಾನೆಯನ್ನು ಮಾಡಬೇಕು, ರವಾನಿಸಿ ಅವುಗಳಿಗೆ ಪಾಲನೆ ಪೋಷಣೆಯನ್ನು ಮಾಡಬೇಕು ಅಂತೇಳಿ ಕಳಕಳಿಯವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ತಾನೆ. ಯಾಕಪ್ಪ ಅಂತಂದ್ರೆ ನಮ್ಮ ಜಮಖಂಡಿಯ ರಸ್ತೆಗಳು ಅತಿ ಆ, ಪ್ರ- ಚಿಕ್ಕ ಪ್ರಮಾಣದ ರಸ್ತೆಗಳು ಇರುವುದರಿಂದ ಜನದಟ್ಟಣೆ ಆಗ್ತಾ ಇದೆ. ಆ ಜನದಟ್ಟಣೆ ಕೇವಲ ದನಗಳ ದನಕರುಗಳೇ ಕಾರಣ ಅಂತಲ್ಲ, ವಾಹನಗಳು, ಆ, ವಾಹನ ಸಂಚಾರವೂ ಸಹ ಕಾರಣ ಆಗಿರ್ತದೆ. ಅದರಲ್ಲಿ ವಿಶೇಷವಾಗಿ ಈ ಮೂಕ ಪ್ರಾಣಿಗಳು ಇರೋದರಿಂದ ಇವುಗಳಿಗೆ ಬ- ನಾವು ಏನು ಹೇಳೋದಕ್ಕಾಗೋದಿಲ್ಲ. ಅವುಗಳು ಸಹಜವಾಗಿ ಅಟ್ಯಾಕ್ ಮಾಡ್ತಕ್ಕಂಥ ಮತ್ತು ದಾಂಧಲಿ ಮಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ದಯವಿಟ್ಟು ಅವುಗಳನ್ನ ಪಾಲನೆ ಮಾಡಿ, ಪೋಷಣೆ ಮಾಡಿ ಗೋ ಶಾಲೆಗಳಿಗೆ ರವಾನಿಸಬೇಕಂತ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಯಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಸಾರ್ವಜನಿಕರಿಗೆ ಈ ಮೂಲಕ ತಿಳಿಪಡಿಸುವುದೇನೆಂದರೆ, ನಿಮ್ಮ ಸ್ವಂತ ದನಕರುಗಳು ಅವನ್ನ ಬಿಡಾಡಿ ದನಗಳೇನು ಆಗಿದ್ದಾವೆ, ಅವನ್ನ ನಿಮ್ಮ ಮನೆಯಲ್ಲಿ ಸುಭದ್ರವಾಗಿ ಇಟ್ಕೋಬೇಕು. ರಸ್ತೆ ಭಾಗಕ್ಕೆ ಬಿಡಬಾರ್ದು. ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಈಗ ಮುಂದಿನ ದಿನಗಳಲ್ಲಿ ಈಗ ನಾವು ಹರಾಜು, ಸಾರಿ, ಸಾರ್ವಜನಿಕ ಪ್ರಕಟಣೆ ಹೊರಡಿಸ್ತಾ ಇದ್ದೀವಿ.
ಯಾವ್ಯಾವ ಬಿಡಾಡಿ ದನಗಳಿದ್ದಾವೆ ಅವನ್ನೆಲ್ಲವನ್ನು ಕೂಡ ಗೋಶಾಲೆಗೆ ಶಿಫ್ಟ್ ಮಾಡೋ ಒಂದು ಕೆಲಸ ನಡೆಯುತ್ತೆ. ಮತ್ತು ಅದೇ ರೀತಿ ಬೀದಿ ಬದಿ ನಾಯಿಗಳು, ಯಾವ ಬೀದಿ ನಾಯಿಗಳಿದ್ದಾವೆ ಅವು ಸ್ವಂತ ನಾಯಿಗಳಿಗೆ ಬೆಲ್ಟ್ ಕಟ್ಕೊಂಡು ಅವ್ರದ್ದೇ ಮನೆಯಲ್ಲಿ ಇಟ್ಕೋಬೇಕು. ಹೊರಗಡೆ ಬಿಟ್ಟಾಗ ನಾವು ಅವಕ್ಕೆ ಟ್ರೀಟ್ಮೆಂಟ್ ಮಾಡ್ತೇವೆ, ಅದನ್ನು ಕೂಡ. ಮತ್ತು ಈಗ ನಮ್ಮ ನಗರ ಪ್ರದೇಶದಲ್ಲಿ ಮಳೆಗಾಲದಲ್ಲಿ ಇವು ಕತ್ತೆಗಳು ಭಾಳ ಬಂದಿದ್ದಾವೆ, ಅವನ್ನು ಕೂಡ ಶೀಘ್ರದಲ್ಲೇ ಶಿಫ್ಟ್ ಮಾಡೋ ಕೆಲಸವನ್ನು ಮಾಡಿಸ್ತೇವೆ ಅಂತ ಈ ಮೂಲಕ ಎಲ್ಲರಿಗೂ ಹೇಳೋದು.